Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಾಳೆಕಾಯಿ ಕಬಾಬು ಹಾಗೆ coconut rice ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಸಿಂಪಲ್ಲಾಗಿ ಫಾಸ್ಟಾಗಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳಿ. ಹಾಗೆ ಯಾವುದೇ ಅಡುಗೆಗಳಿಗೆ ನಾವು ಒಂದು ರೆಸಿಪಿ ಮಾಡಬೇಕು ಅಂದರೆ ಎಷ್ಟೊಂದು ಐಟಮ್ಸ್ ಹಾಕಬೇಕು. ಈ ಕೋಕೋನಟ್ ರೈಸ್ಗೆ ಅಷ್ಟೊಂದು ಐಟಮ್ಸೇ ಬೇಡ. ಸೊ ಈಸಿಯಾಗಿ ಫಾಸ್ಟಾಗಿ ಮುಗಿಸ್ಬೋದು, ದಿಢೀರಾಗಿ ಮಾಡ್ಕೋಬೋದು. ಅದಕ್ಕೆ ಕಾಂಬಿನೇಷನ್ ಆಗಿ ಇನ್ನೊಂದಿರಲಿ ಅಂತ ನಾನು ಬಾಳೆಕಾಯಿ ಕಬಾಬ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡೋದು ಮಿಸ್ ಮಾಡ್ಕೋಬೇಡಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಈಗ ಮೊದಲನೇದಾಗಿ ನಾನು ಮಸಾಲೆ ಸ್ವಲ್ಪ ರೆಡಿ ಮಾಡೋಣ ಇಡೋಣ. ನಾವೀಗ ಬಾಳೆಕಾಯಿ ಕಬಾಬ್ ಮಾಡಬೇಕಲ್ವ, ಸೊ ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟಿದೆ. ಹಾಗೆ ನೋಡಿ ಇದಕ್ಕೆ ನಾನು ಕಬಾಬ್ ಪೌಡರ್ನ ಸೇರಿಸ್ಕೋತಾ ಇದ್ದೀನಿ. ಸೊ ನಿಮಗೆ ಕಬಾಬ್ ಪೌಡರ್ ಇಲ್ಲ ಅಂದರೆ ನೀವು ಕಾರ್ನ್ಫ್ಲವರು, ರೆಡ್ ಚಿಲ್ಲಿ ಪೌಡರು, ಮೈದಾ ಈ ಥರ ಸೇರಿಸ್ಕೊಂಡು ಮಾಡ್ಕೋಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಎಗ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ವೆಜ್ ತಿನ್ನೋರಾದರೆ ಎಗ್ ಸ್ಕಿಪ್ ಮಾಡಿಬಿಟ್ಟು ಕಾರ್ನ್ಫ್ಲೋರ್ ಮಾತ್ರ ಸೇರಿಸ್ಕೊಳ್ಳಿ. ಸೊ ಎಗ್ ತಿಂತೀವಿ ನಾನ್ ವೆಜಿಟೇರಿಯನ್ ಅಂದರೆ ಎಗ್ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಸೈಡ್ ಡಿಶ್ಶು. ನಮಗೆ ಒಂದು ರೀತಿ ಈ ಫಿಶ್ ಕಬಾಬ್ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ವೆಜಿಟೇರಿಯನ್ಸು ಎಗ್ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಗ್ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಸ್ನ್ಯಾಕ್ಸಿಗಾಗಲಿ, ಇಲ್ಲ ಅಂದರೆ ನಾವು ಏನಾದರೂ ಒಂದು ರೈಸ್ ಐಟಮ್ಸ್ ಏನಾದರೂ ಮಾಡಿಕೊಂಡಾಗ. ಇವಾಗ ಸಾಕು, ನಾವು ನೀರೇನು ಸೇರಿಸೋದು ಬೇಡ, ಇಷ್ಟಿದ್ರೆ ಸಾಕು. ಸೊ ಇದನ್ನು ಸೈಡಿಗೆ ಇಡೋಣ ಸ್ವಲ್ಪ. ಈಗ ಬನಾನ ನಾವು ಸಿಪ್ಪೆ ತೆಕ್ಕೊಳ್ಳೋಣ. ಸ್ವಲ್ಪ ಮೇಲೆ ಲೇಯರ್ ಮಾತ್ರ ತೆಕ್ಕೋಬೇಕು. ಸೊ ಮೇಲೆ ಈ ಥರ ಕಟ್ ಮಾಡಿಕೊಂಡು ನಮಗೆ ಈ ಸೈಜಲ್ಲಿದ್ದರೆ ಸಾಕು. ಸೊ ನಾವು ಈ ರೀತಿ ಮೇಲೆ ಸ್ವಲ್ಪ ಕಟ್ ಮಾಡಿ ಈ ಥರ ಎಳ್ಕೊಳ್ಳಿ ಸಾಕು, ಜಾಸ್ತಿ ಏನು ತೆಗಿಯೋದು ಬೇಡ. ಮೇಲೆ ಮೇಲೆ ಲೇಯರ್ ಮಾತ್ರ ತೆಕ್ಕೊಂಬಿಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಕಬಾಬು, ನೀವು ಮಾಡ್ಕೊಳ್ಳಿ, ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲರೂ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಹಾಕಿ.
ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹೇಗಿದೆ ಅಂತ. ಸೊ ಇದನ್ನು ಎಲ್ಲ ಹೀಗೆ ತೆಕ್ಕೊಳ್ಳೋಣ. ತುಂಬ ಫಾಸ್ಟಾಗಿ ಮಾಡ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್ ಇದು ರೆಸಿಪಿಗಳು ಎರಡೂ ಅಷ್ಟೇ. ಬೆಳಗ್ಗೆ ಕೂಡ ಬ್ರೇಕ್ಫಾಸ್ಟ್ ನಾವು ಅರ್ಜೆಂಟ್ ಟೈಮ್ ಇರುವಾಗ, ಟೈಮ್ ಇಲ್ಲದೇ ಇರುವಾಗ ಕೂಡ ಮಾಡ್ಕೊಂಡ್ಬಿಡ್ಬೋದು. ಸೊ ನಾವು ಮಕ್ಕಳಿಗೆ ಸ್ಕೂಲ್ಗೆ ಎಲ್ಲ ಕಳಿಸೋರು ಕೂಡ ಆಫೀಸ್ಗೆ ಲಂಚ್ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಕೋಕೋನಟ್ ರೈಸು ಈ ರೀತಿ ಸೈಡಿಗೊಂದು ಏನಾದರೂ ಬನಾನಾ ಚಿಪ್ಸಲ್ಲೋ ಇಲ್ವಂದರೆ ನಾವು ಈ ಥರ ಕಬಾಬ್ ಥರ ಮಾಡಿಬಿಟ್ಟು ಕೊಡೋದಾಗಿರ್ಬೋದು. ಈಸಿಯಾಗಿ ಫಾಸ್ಟಾಗಿ ಆಗಿಬಿಡುತ್ತೆ. ಈಗೆಲ್ಲ ತೆಕ್ಕೊಂಡಿದ್ದೀನಿ, ಕಟ್ ಮಾಡಿಟ್ಕೊಳ್ಳೋಣ. ಇದು ಸೈಡಲ್ಲಿ ಈಗ ತೊಳ್ಕೊಂಡಿದ್ದೀನಿ ನಾನು. ತೊಳೆದ್ಬಿಟ್ಟು ಸೈಡಲ್ಲಿ ಏನಾದರೂ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಇರುತ್ತಲ್ವಾ, ಸೊ ಅದನ್ನು ನೀವು ತೆಕ್ಕೊಂಬಿಡಿ. ಈ ರೀತಿ ಚಿಕ್ಕದಾಗಿ ಬರುತ್ತಲ್ವ, ಅದನ್ನ ತೆಕ್ಕೊಂಬಿಡಿ. ಇವಾಗ ನೀವು ಒಂದೇ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲದನ್ನು ಕಟ್ ಮಾಡ್ಕೊಳ್ಳೋಣ. ಸೈಡಲ್ಲಿ ಎರಡು ಸೈಡು ಸ್ವಲ್ಪ ತೆಕ್ಕೊಂಬಿಡಿ, ಆವಾಗ ನಿಮಗೆ ಒಂದು ಲೇಯರ್ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ಥರ ತೆಗೆದುಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಾಗಿದೆ. ನಾನು ಒಂದು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ ಈಗ, ಇವಾಗ ಮಾಡೋದಕ್ಕೆ ಮಾತ್ರ. ಸೊ ನಾನು ಯಾವಾಗ ಬೇಕೋ ಅವಾಗ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮಾತ್ರ ಇವಾಗ ಮಾಡ್ತಾಯಿದ್ದೀನಿ. ಸೊ ಮಿಕ್ಕಿದ್ದು ನಾನು ಈವ್ನಿಂಗ್ ಟೈಮ್ ಮಾಡ್ತೀನಿ. ಈಗ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ನಾವು ಫಿಶ್ಗೆಲ್ಲ ಯಾವ ರೀತಿ ಅಪ್ಲೈ ಮಾಡ್ತೀವಿ ಆ ರೀತಿಯೇ ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಬೇಕಾದರೆ ಇದಕ್ಕೆ ನೀವು ಸ್ವಲ್ಪ ಲೆಮನ್ ಕೂಡ ಆ್ಯಡ್ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಅದರಲ್ಲೇ ಬಿಟ್ಬಿಡೋಣ, ನೆನೆಲಿ ಸ್ವಲ್ಪ ಹೊತ್ತು. ಎರಡು ಸೈಡು ನೀಟಾಗಿ ಮಸಾಲೆ ಎಲ್ಲ ಕ್ಲೀನಾಗಿ ಹಚ್ಕೋಬೇಕು. ಎಷ್ಟು ಹಿಡಿಯುತ್ತೋ ಅಷ್ಟೇ ಹಿಡೀಲಿ, ತುಂಬ ದಪ್ಪ ಏನು ಹಚ್ಚೋದೇನು ಬೇಡ. ನೋಡಿ, ಒಂದೊಂದು ಪೀಸ್ಗೆ ಎರಡು ಸೈಡು ನೀಟಾಗಿ ಹಚ್ಬಿಡ್ಬೇಕು. ತುಂಬ ಏನು ದಪ್ಪ ಹಚ್ಚೋದೇನು ಬೇಡ, ಲೈಟಾಗಿದ್ದರೂ ಸಾಕಾಗುತ್ತೆ. ನೋಡಿ, ಇಷ್ಟು ಹಚ್ಕೊಂಡ್ರೆ ಸಾಕು ಎಲ್ಲದನ್ನು ನಾವು. ಹೀಗೆ ಎಲ್ಲದನ್ನು ಹಚ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಇದರಲ್ಲಿ ನಾವು ಗಸಗಸೆ ಆದರೂ ಸೇರಿಸ್ಕೋಬೋದು, ಇಲ್ಲ ರವೆ ಆದರೂ ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇದು ಮೇಲ್ಗಡೆ ನಾವು ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಿಟ್ಟಲ್ಲೇ ಮಿಕ್ಸ್ ಮಾಡಿಬಿಟ್ಟು ನೀವು ಮಸಾಲೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಳ್ಳಿ, ತ ಚೆನ್ನಾಗಿರುತ್ತೆ. ನಮಗೆ ಅದು ಎಣ್ಣೆಲಿ ಫ್ರೈ ಆದಾಗ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಕೊಡುತ್ತೆ.
ಈ ರೀತಿ ಎಲ್ಲ ಹಚ್ಕೊಳ್ಳೋಣ. ಈಗ ಎಲ್ಲ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕ್ಲೋಸ್ ಮಾಡಿ ನಾವು ಒಂದು ಹತ್ತಿಪ್ಪತ್ತು ನಿಮಿಷ ಬಿಟ್ಬಿಡೋಣ. ಚೆನ್ನಾಗಿ ಸ್ವಲ್ಪ ಮಸಾಲೆ ಎಲ್ಲ ಹಿಡಿಯುತ್ತೆ. ಅವಾಗ ಅಷ್ಟರಲ್ಲಿ ನಾವು ರೈಸ್ಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ರೈಸ್ಗೆ ಬೇಕಾಗಿರೋದು ರೈಸ್ ಮಾಡಿಟ್ಕೊಂಡಿದ್ದೀನಿ ಫಸ್ಟೇ. ಸೊ ರೈಸ್ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಸ್ವಲ್ಪ ಉದ್ರುದ್ರಾಗಿ ಮಾಡ್ಕೊಳ್ಳಿ, ಅಂದರೆ ಅಗಳಗಳಾಗಿರಬೇಕು ರೈಸು, ಆ ರೀತಿ ಮಾಡ್ಕೊಳ್ಳಿ. ತುಂಬ ಮೆತ್ತ ಮೆತ್ತಗೆ ಮಾಡ್ಕೋಬೇಡಿ, ಅಷ್ಟು ಚೆನ್ನಾಗಿ ಬರೋಲ್ಲ ರೈಸು. ಸೊ ಇವಾಗ ಬಾಣಲೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಆಯಿಲ್ ಸೇರಿಸ್ಕೊಳ್ಳೋಣ. ನಾನೀಗ ಎಷ್ಟು ಬೇಕು ನಮಗೆ ಇವಾಗ ಅಡುಗೆಗೆ ಅಷ್ಟನ್ನು ಆಯಿಲ್ನ ಸೇರಿಸ್ಕೊಳ್ಳೋಣ. ಈಗ ಆಯಿಲ್ ಬಿಸಿ ಆಗ್ತಾಯಿದೆ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಕಡಲೆಬೇಳೆ, ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ ಅಂದರೆ ಶೇಂಗಾ ಬೀಜ ಸ್ವಲ್ಪ ಜಾಸ್ತಿ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಮಾತ್ರ. ಹಾಗೆ ನಾವು ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಸೀದೋಗ್ಬಾರ್ದು ಆ ರೀತಿ ಫ್ರೈ ಮಾಡ್ಕೊಳ್ಳಿ. ಈಗ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಈಗ ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಗೋಡಂಬಿ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಫಸ್ಟೇ ಹಾಕ್ಕೊಂಡ್ಬಿಡ್ಬೇಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ ತುಂಬ. ಸೊ ಈ ಟೈಮಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ನೀಟಾಗಿ ಫ್ರೈ ಆಗಿರುತ್ತೆ. ಗೋಡಂಬಿ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪ ಚ ಚೆನ್ನಾಗಿ ಫ್ರೈ ಆಗಬೇಕು. ಆಗಿದೆ ಈಗಾಗಲೇ. ಸೊ ಇದಕ್ಕೆ ನಾವೀಗ ಕೋಕೋನಟ್ ರೈಸ್ ರೈಸ್ ಒಂದು ಮಾಡಿಕೊಂಡ್ರೆ ಎರಡು ಮೂರು ನಿಮಿಷದಲ್ಲಿ ನಾವು ಇದನ್ನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಬೋದು, ಗೊಜ್ಜಿದೆಲ್ಲ. ಸೊ ಎರಡೇ ನಿಮಿಷಕ್ಕೆ ನಮಗೆ ಫಾಸ್ಟಾಗಿ ಕೋಕೋನಟ್ ರೈಸ್ ರೆಡಿ ಆಗುತ್ತೆ. ಸೊ ಈಗ ನಾವು ತುರಿದಿಟ್ಕೊಂಡಿರೋ ಕೋಕೋನಟ್ಟು ನೋಡಿ, ನಾನು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಹೋಳು ತುರಿದಿಟ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಅಂದರೆ ರೈಸ್ ಎಲ್ಲ ಮಿಕ್ಸ್ ಮಾಡಿದ್ಮೇಲೂ ನಮಗೆ ಸಾಲ್ಟು ಕರೆಕ್ಟಾಗಿರಬೇಕು. ಇವಾಗ ಸ್ವಲ್ಪ ಹಾಕ್ಕೊಳ್ಳಿ, ಬೇಕಾದರೆ ನೀವು ಮತ್ತೆ ಟೇಸ್ಟ್ ಮಾಡಿ ಸ್ವಲ್ಪ ಹಾಕ್ಕೋಬೋದು. ಸೊ ಇವಾಗ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ಲು, ತುಂಬ ಫಾಸ್ಟು. ಖಂಡಿತ ಯಾರಿಗಾದ್ರೂ ಬ್ರೇಕ್ಫಾಸ್ಟ್ ಮಾಡೋ ಟೈಮಿಗೆ ಟೈಮ್ ಆಗಲ್ಲ, ಒಂದು ರುಚಿಯಾಗಿರೋ ಅಡುಗೆ ಮಾಡಬೇಕು ಅಂದರೆ ಫಾಸ್ಟಾಗಿ ಆಗುತ್ತೆ ಕೋಕೋನಟ್ ರೈಸು. ಎರಡೇ ಎರಡು ನಿಮಿಷದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಂಡ್ಬಿಡ್ಬೋದು.
ಸೊ ಇದಾಗಿದೆ, ಆಫ್ ಮಾಡ್ಕೊಳ್ಳೋಣ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಜಾಸ್ತಿ ಏನು ಬೇಡ, ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಕೊಂಡ್ರು ಏನು ಇದರಲ್ಲಿ ಇದಾಗಲ್ಲ. ಸ್ವಲ್ಪ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಈಗ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ಟವ್ ಆನ್ ಮಾಡ್ಕೊಂಡೇನು ಹಾಕ್ಕೋಬೇಡಿ, ಆಫ್ ಮಾಡಿಬಿಟ್ಟೆ ಸೇರಿಸ್ಕೊಳ್ಳಿ. ಈಗ ನಾನು ರೈಸು ಇಟ್ಕೊಂಡಿದ್ದೀನಿ. ಸೊ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಉದ್ದುದ್ರಾಗಿದೆ ರೈಸು, ಈ ರೀತಿ ಇರಬೇಕು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡಿಡ್ತೀರೋ ಗೊಜ್ಜು ಅಷ್ಟರಲ್ಲೇ ರೈಸ್ ಕಲಿಸ್ಕೋಬೇಕು. ಜಾಸ್ತಿ ರೈಸ್ ಕಲಸಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಕಮ್ಮಿ ರೈಸ್ ಮಾಡಿಕೊಂಡು ಜಾಸ್ತಿ ಗೊಜ್ಜು ಮಾಡಿಕೊಂಡ್ರು ಚೆನ್ನಾಗಿರಲ್ಲ. ಸೊ ನೀವು ನೋಡಿಕೊಂಡೇ ಮಾಡ್ಕೋಬೇಕು, ಎರಡು ಈಕ್ವಲ್ ಆಗಿರಬೇಕು. ಆಮೇಲೆ ಜಾಸ್ತಿ ರೈಸ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಮಿಸ್ ಮಾಡದೆ ನೀವು ದಿಢೀರಾಗಿ ಬ್ರೇಕ್ಫಾಸ್ಟ್ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಮಾಡ್ಕೊಳ್ಳಿ. ಫಾಸ್ಟಾಗಿ ರೆಡಿ ಮಾಡ್ಕೋಬೋದು. ಸೊ coconut rice ರೆಡಿಯಾಗಿದೆ. ಈಗ ನಾವು ಆಗಲೇ ಸ್ವಲ್ಪ ನೆನೆಸಿಟ್ಟಿದ್ದೀವಲ್ಲ ಬಾಳೆಕಾಯ್ದು ಕಬಾಬು ಮಾಡ್ಕೊಂಬಿಡೋಣ. ಈಗ ನೀವು ರೈಸ್ ಬೇಕಾದರೆ ಈ ಟೈಮಲ್ಲಿ ಬಿಸಿ ಮಾಡ್ಕೋಬೋದು. ಅಂದರೆ ರೈಸ್ ಎಲ್ಲ ಹಾಕ್ಕೊಂಡು ಬಿಸಿ ಮಾಡ್ಕೋಬೋದು. ಸೊ ಬಿಸಿ ರೈಸ್ ಇದ್ದರೆ ನೀವು ಬಿಸಿ ರೈಸ್ನ ಹಾಗೆ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಸೊ ನಮ್ಮ ನಾನೀಗ ರೈಸ್ ಸ್ವಲ್ಪ ತಣ್ಣಗಾಗಿದೆಯಲ್ಲ, ಸೊ ಬಿಸಿ ಮಾಡಿ ಈಗ ಇಟ್ಟಿದ್ದೀನಿ. ಓಕೆ, ಈಗ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೈಡಿಗೆ ಇಡೋಣ. ಈಗ ನಾನು ಆಯಿಲ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಸೊ ನಿನ್ನೆ ಬಜ್ಜಿ ಮಾಡಿದ್ದೆ, ಅದೇ ಆಯಿಲೇ ಇತ್ತು, ಸೊ ಹಾಗೆ ಇಟ್ಟೆ. ಸೊ ಈಗ ಮತ್ತೆ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ. ಈಗ ನೋಡಿ ಬಿಸಿಯಾಗಿದೆ. ನಾವೀಗ ನೆನೆಸಿಟ್ಕೊಂಡಿರುವಂಥದ್ದು ಒಂದೊಂದೇ ಸೇರಿಸ್ಕೊಳ್ಳೋಣ. ಕೋಟಿಂಗ್ ಏನಾದ್ರು ಬಿಚ್ಕೊಂಡಿದ್ರೆ ಮತ್ತೆ ನಾವು ಸ್ವಲ್ಪ ಅಪ್ಲೈ ಮಾಡಿಕೊಂಡು ಹಾಕ್ಕೋಬೋದು. ಈ ರೀತಿ ಎಲ್ಲದನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಾನಿವಾಗ ಒಂದು ರೌಂಡ್ ಹಾಕ್ಕೊಂಡಿದ್ದೀನಿ. ಯಾವುದು ಮಸಾಲೆ ಬಿಟ್ಕೊಳ್ಳೋದಿಲ್ಲ, ನೀಟಾಗಿ ಇರುತ್ತೆ. ಸೊ ಒಂದು ಸ್ವಲ್ಪ ಎರಡು ನಿಮಿಷ ಬಿಟ್ಟು ಮತ್ತೆ ನಾವು ತಿರುಗಿಸಾಕೊಳ್ಳೋಣ. ಈಗ ಒಂದೊಂದೇ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು.
ಆ ರೀತಿ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಈಗ ಆಗಿದೆ, ಇದನ್ನು ತೆಕ್ಕೊಂಬಿಡೋಣ. ತುಂಬ ರೋಸ್ಟ್ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೋಬೋದು. ನಾನು ಮೀಡಿಯಮ್ ಆಗಿ ತೆಗಿತಾ ಇದ್ದೀನಿ. ತುಂಬ ರೋಸ್ಟ್ ಮಾಡಿಬಿಟ್ರೆ ಒಂದು ರೀತಿ ತುಂಬ ಗಟ್ಟಿ ಗಟ್ಟಿ ಆಗೋಗುತ್ತಲ್ವಾ, ಸೊ ಹಾಗಾಗಿ ನೋಡಿ ಹಿಂಗೆ ಫಿಶ್ ಕಬಾಬ್ ರೀತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಲ್ವಾ. ಸೊ ಹೀಗೆ ಎಲ್ಲದನ್ನು ಮಾಡ್ಕೊಳ್ಳೋಣ. ಸೊ ಈಗ ಬನಾನಾ ಕಬಾಬ್ ರೆಡಿಯಾಗಿದೆ. ಸೊ ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ರೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕೋಕೋನಟ್ ರೈಸು. ಸೊ ಮಿಸ್ ಮಾಡದೆ ನೀವೆಲ್ಲ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅದ್ಭುತವಾಗಿರುತ್ತೆ. ನೋಡಿ ಹಾಗೆ ನಮಗೆ ಫಿಶ್ ಕಬಾಬ್ ಥರ banana chips ready, banana kebab ರೆಡಿಯಾಗಿದೆ. ಸೊ ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರೋಣ, ಮೀಟ್ ಆಗೋಣ. ಸೊ ಅಲ್ಲಿವರೆಗೂ ಬಾಯ್ ಬಾಯ್. ನೋಡ್ತಾ ಇರಿ ನಮ್ಮ ವಿಡಿಯೋಗಳನ್ನ. Thank you for watching.